ದಿವಸದಲ್ಲಿ ನಾವೆಲ್ಲ ಇಷ್ಟು ಜನ ಒಟ್ಟಾಗಿದ್ರೆ ಇನ್ನು ಮುಂದಕ್ಕೆ ಯಾವಾಗಾದ್ರೂ ಕೂಡ ಒಟ್ಟಾಗಿ ಏನಾಗುತ್ತೆ ಹೇಳಿ? ಇವತ್ತು ಈ ಧರ್ಮಸ್ಥಳ ಕ್ಷೇತ್ರಕ್ಕೆ ಮತ್ತು ಹೆಗ್ಡೆಯವರಿಗೆ ಸರಿಯಾದ ನ್ಯಾಯ ಸಿಗದಿದ್ರೆ ಇದೇ ನಾವೆಲ್ಲ ಒಟ್ಟು ಸೇರಿ ವಿಧಾನಸೌಧದಲ್ಲಿ ಇರ್ತೀವಿ ಇನ್ನು ಸ್ವಲ್ಪ. ಅದಕ್ಕಿನ್ನೂ ಸಮಯ ಆಗುದಿಲ್ಲ. ಇನ್ನು ನ್ಯಾಯ ಬರದೇ ಇರಲಿ, ಅದು ಸರ್ಕಾರದವರಾಗ್ಲಿ ಇಲ್ಲ ನ್ಯಾಯ ಕೊಡೋವರಾಗ್ಲಿ, ಇನ್ನು ಸರಿಯಾಗಿ ನ್ಯಾಯ ಕೊಡದಿದ್ರೆ ಎಲ್ಲರೂ ಕೂಡ ಅದು ಪ್ರಾಣ ಹೋದ್ರೂ ಸಹಿತ ಇರಲಿ, ಎಲ್ಲರೂ ವಿಧಾನಸೌಧದಲ್ಲಿ ಸೇರ್ತೀವಿ, ಆ ನ್ಯಾಯ ತಗೊಂಡೇ ಇರ್ತೀವಿ. ಯಾಕೆ ಅಂತಂದ್ರೆ ನಾವು ಅನ್ಯಾಯ ಮಾಡಿಲ್ಲ, ನಾವು ನ್ಯಾಯವಾಗಿಯೇ ಇದ್ದೀವಿ. ಅದರಿಂದ ನಮ್ಮ ನ್ಯಾಯವನ್ನು ನೀವ್ಯಾರು ನೀವು ನಮ್ಗೆ ಅನ್ಯಾಯ ಅಂತ ಹೇಳೋರು? ನೀವ್ಯಾರು ಈ ದೇಶದಲ್ಲಿ ಹುಟ್ಟು ನಮಗೆಲ್ಲ ಅನ್ಯಾಯ ಅಂತ ಹೇಳೋದು? ಇವತ್ತು ನಾವೆಲ್ಲ ಜೈನರ ಇರ್ಬೋದು, ಹೆಗ್ಡೆಯವರು ಜೈನ ಪರಿವಾರದವರಾಗಿರ್ಬೋದು. ಇವತ್ತು ನಿಮ್ಮ ಒಂದು ರಹಸ್ಯ ಹೇಳ್ತೀನಿ ನೋಡಿ, ನಮ್ಮ ನಮ್ಮ ಜೈನರ ಬಗ್ಗೆ ಎಷ್ಟು ಅವರಿಗೆ ಅಭಿಮಾನ ಇದೆಯೋ ಅದಕ್ಕಿಂತ ಹೆಚ್ಚು ಅಭಿಮಾನ ಹಿಂದೂ ಮತ, ಹಿಂದೂ ಜನಗಳಲ್ಲಿ ಮಾತ್ರ ಅಲ್ಲ, ಎಲ್ಲ ಜಾತಿಯವರು ಬಂದವರ ಮೇಲೆ ಅಭಿಮಾನ ಇದೆ. ಎಲ್ಲ ಜನರು ಯಾವ ಯಾವ ಜಾತಿಯವರು ಇರಲಿ, ಏನಾದ್ರೂ ಧರ್ಮಸ್ಥಳದ ಹೆಗ್ಡೆಯವರು ಮತ್ತೆ ಧರ್ಮಸ್ಥಳ ಕ್ಷೇತ್ರಕ್ಕೆ ನೀವು ಅಪಪ್ರಚಾರ ಮಾಡ್ತಾ ಇದ್ದೀರಿ, ಇಲ್ಲ ಕೆಟ್ಟ ವಿಚಾರ ಮಾಡ್ತಾ ಇದ್ದೀರಿ ಅಂತಂದ್ರೆ ನೀವು ಮನುಷ್ಯರಿಗೆ ಜಾತಿ ಇಲ್ಲ, ಸರಿ ಇಲ್ಲ ನೀವು. ಅದರಿಂದ ನೀವೆಲ್ಲ ಮೊದಲು ಮನುಷ್ಯರಾಗಿ ಚೇಂಜ್ ಆಗಿ ಒಂದು ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ ಅಂತಂದ್ರೆ, ಯಾಕಂದ್ರೆ ತೀರ್ಥಂಕರೆಲ್ಲ ಹೆಗ್ಡೆ ಪರಿವಾರಕ್ಕೆ, ಹೆಗ್ಡೆ ಪರಿವಾರಕ್ಕೆ, ಹೆಗ್ಡೆ ಪರಿವಾರಕ್ಕೆ ಜಯವಳು ಬಾಹುಬಲಿ ಭಗವಾನ್ ಕಿ, ಜಯವಳು ಬಾಹುಬಲಿ ಭಗವಾನ್ ಕಿ, ಜಯವಳು ಬಾಹುಬಲಿ ಭಗವಾನ್ ಕಿ. ಇನ್ನು ನೂರಾರು ವರ್ಷ ಇಲ್ಲ, ಎಷ್ಟು ನಮ್ಮ ನಮ್ಮ ಆಯುಷ್.